ಜನ ಅಧ್ಯಕ್ಷ ಎ ಎಸ್ ಐ ಸಿ ಹಾಸ್ಪಿಟಲ್ ಕಾರ್ಮಿಕ ಅಧ್ಯಕ್ಷೆ ಭಗವಾನ್ಗಿ ಅಂತ ನಾವು ಇದು ಹೈದರಾಬಾದ್ ಕರ್ನಾಟಕಕ್ಕೆ ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ಮಾಡೋ ಸಲಾಗಿ ಐದು ವರ್ಷಗಳಿಂದ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಅದು ಮೂರು ವರ್ಷದಿಂದ ನಮಗೆ ಸೆಂಟ್ರಲ್ ಗೌರ್ಮೆಂಟ್ದವ್ರು ನಮರಾಬಾದ್ ಕಾಸಿಗೆ ನಾಲ್ಕೈದು ಜಾಗ ಕೊಟ್ಟರು ಮತ್ತು ಹದಿನೈದು ಕೋಟಿ ಸೆಂಟ್ರಲ್ ಬಜೆಟ್ ಕೊಟ್ಟರು ಬಜೆಟ್ ಕೊಟ್ಬೇಕು ಈಗ ಟೆಂಡರ್ ಆಯಿತು ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ದಾಗ ಅವ್ರಿಗೆ ಹದಿನೆಂಟು ತಿಂಗಳಾಗ ಐಟೆಕ್ ಮಾರ್ಕೆಟ್ ಮುಗಿಸ್ಬೇಕಂತೇಳಿ ಟೆಂಡರ್ ಆಗ್ಬೇಕು ಈ ಸುಮಾರು ಇವು ಒಂಬತ್ತು ಹತ್ತು ತಿಂಗಳಗತ್ತ ಅದ್ರಾಗ ಇಪ್ಪತ್ತೈದು ಪರ್ಸೆಂಟ್ ಕೆಲಸ ಮಾಡಲಿಲ್ಲ ಇವರು ಮತ್ತು ಕಂಪೌಂಡ್ ಸಹಿತಕ್ಕೆ ಮಾಡಲಿಲ್ಲ ಹಿಂಗಾಗಿ ಏನಾದರೂ ಕಂಪೌಂಡ್ಸ್ ಕೆಲಸ ವಿಳಂಬ ಮಾಡಿರಿ ಅದ್ರಾಗ ಸುಮಾರು ಒಂದು ನಾಲ್ಕು ಎಕರೆ ಒಂದು ಅರ್ಧ ಎಕರೆ ಜಾಗ ಕಬ್ಜೆ ಮಾಡ್ಯಾರ ಆ ಕಬ್ಜಾ ಮಾಡಿ ಜಾಗ ಇನ್ನೂ ಪೊಲೀಸ್ ಅಧಿಕಾರಿಗಳು ಅಲ್ಲಿ ಡೀಸಿಲ್ ಅಧಿಕಾರಿಗಳು ಇನ್ನೂ ಕಟ್ಟಿಸಿಲ್ಲ ಇದು ರೇಷ್ಮೆ ಗೂಡ ರೈತರು ಏನು ಗೂಡು ಬೆಳಿತಾರೆ ಆ ಗೂಡು ಬೆಳೆಯೋದಕ್ಕಂತೂ ಮಾಡೋದು ಭಾಳ ಕಷ್ಟ ಯಾಕಂದ್ರೆ ಬೆಂಗಳೂರು ವಿಭಾಗದಾಗ ರೇಷ್ಮೆ ಗೂಡೇನು ಮಾರಕ್ಕೆ ಹೋಗ್ತಾರೆ ಇಷ್ಟು ಕಷ್ಟ ಅದ ಇಲ್ಲಿ ರೈತರು ರೇಷ್ಮೆ ಗೂಡು ಗುಲ್ಬರ್ಗ ತರಬೇಕು ನಲವತ್ತಿಂದ ಐವತ್ತು ಚೀ ಕಿಲೋ ಚೀಲ ಹಾಕ್ಕೊಂಡು ಎರಡು ಮೂರು ನೂರು ಕಿಲೋ ಚೀಲ್ ಇರ್ತವೆ ಸುಮಾರು ಒಂದು ಮುನ್ನೂರು ಕಿಲೋ ಗೂಡಿ ಇರ್ತದೆ ಈಗ ಬಸ್ಸಿನ ಟಿಕಿಟೇ ಸಿಗಲ್ಲ ಇಂಥ ಸಮಯದಾಗ ಅವು ಚೀಲ್ಗಳು ತಂದು ಗುಲ್ಬಾರ್ಗೆ ತಂದು ಗುಲ್ಬಾರ್ಗೆ ಬಸ್ಸಿಗೆ ಹಾಕಿ ಬಸ್ಸಿನ ಮ್ಯಾಗ ಟಾರ್ಪಲ್ ಬಿಗಿದು ಚೀಲ್ ಮ್ಯಾಗ ಹಗ್ಗ ಬಿಗಿದು ಅಲ್ಲಿ ತಕ್ಕ ಹನ್ನೆರಡು ಗಂಟೆ ಆಗ್ತದೆ ಅಲ್ಲಿ ಹೋಗಿ ಬೆಂಗಳೂರು ಹೋಗೋತಕ್ಕ ಇಂಥ ಕ್ವಾಲಿಟಿ ಗೂಡು ಜಿಲ್ಲೆ ಗೂಡು ಕ್ವಾಲಿಟಿ ಆಗ್ತದೆ ಯಾಕಂದ್ರೆ ಹನ್ನೆರಡು ಗಂಟೆ ಹೋಗಬೇಕು ಬಸ್ನಾಗ ಹಾಕಿ ಅದಕ್ಕೆ ಗೂಡಿನ ಕ್ವಾಲಿಟಿನೂ ಉಳಿಯಲ್ಲ ಆ ಬೆಂಗಳೂರು ಏನು ಏಳ್ನೂರ ಎಂಟು ಮಾರ್ತು ಅದಕ್ಕೆ ನೂರೈವತ್ತು ಎರಡು ನೂರು ರೂಪಾಯಿ ನಮ್ಮ ಗೂಡು ಕಡಿಮೆ ಮಾಡ್ತದೆ ಆ ಬೆಂಗ್ಳೂರು ವಿಭಾಗದಾಗ ಅವ್ರಿಗೆ ಮಾರ್ಕೆಟ್ ಸಮಿತಿ ಇರ್ತದೆ ಅವ್ರು ಸಣ್ಣ ಬುಟ್ಟಿ ಆಗೋಲ್ಲ ಸಣ್ಣ ಚೀಲನ್ನ ಹಾಕೊತರ್ತಾರೆ ಅವ್ರ ಕ್ವಾಲಿಟಿ ಏನು ಖರಾಬ್ ಆಗಲ್ಲ ಹೂವಿನೇ ಇರ್ತದೆ ನಮ್ದು ಅವ್ರಿಗೆ ಗಟ್ಟಿ ಗೂಡ ಒಳ್ಳೆ ಗೂಡಿದ್ರು ನಮ್ಮದು ಆ ರೇಟ್ ಆಗಲ್ಲ ಕಾರಣ ಏನಂದ್ರೆ ನಮ್ಮ ಗೂಡು ಒಯ್ಲಿಕ್ಕೆ ಅಷ್ಟು ತಕ್ಲಿಫ್ದಿಂದ ಇರ್ತದೆ ಮತ್ತು ಒಬ್ಬ ರೈತ ಹೋಗಬೇಕಾರೆ ಮಾರ್ಕೊಂಡು ಬರ್ಬೇಕಾದ್ರೆ ಎರಡು ದಿವ್ಸ ಬೇಕು ಒಬ್ಬ ರೈತಗೆ ಸುಮಾರು ಎರಡು ಮಾಡ್ಕೊಂಡ್ ಮಾರ್ಕೊಂಡ್ಬರ್ಲಾಕ್ ಟೈಮ್ ಬೇಕಾಗ್ತದೆ ಹೀಗಾಗಿ ರೈತರಿಗೆ ಇಷ್ಟು ಅನಂತಪುರ ಆಗ್ಲಕತ್ತದ ಈಗ ಹೈದರಾಬಾದ್ ಕರ್ನಾಟಕದ ಬೀದರ್ ಗುಲ್ಬರ್ಗ ರಾಯಚೂರು ಬಳ್ಳಾರಿ ಈ ಒಟ್ಟು ಎಲ್ಲ ಗುಲ್ಬರ್ಗದಾಗೆ ಬೆಂಗಳೂರು ಇಭಾಗದಾಗ ಗೂಡೆಲ್ಲ ಎಲ್ಲ ಇಂಡಸ್ಟ್ರಿ ಆಗಿ ನೈಂಟಿ ಪರ್ಸೆಂಟ್ ಎಲ್ಲ ಅಲ್ಲಿ ಕಟ್ಟಾಗ್ಯದ ಈ ಮಹಾರಾಷ್ಟ್ರದ್ದು ಹೈದರಾಬಾದ್ ಕರ್ನಾಟಕ ಕೂಡ ಗುಲ್ಬರ್ಗ ಮಾರ್ಲಿಕ್ಕೆ ಹೋಗ್ತಿದ್ರು ಇದೆಲ್ಲ ತಿಳ್ಕೊಂಡೆ ರೈತರಿಗೆ ಇದು ಹೈಟೆಕ್ ಮಾರ್ಕೆಟ್ ಸರ್ಕಾರ ಸರ್ವೆ ಮಾಡಿ ಮಾಡ್ಯದ ಈಗ ವಿಳಂಬ ಆಗಕ್ಕೆ ಕಾರಣ ಅಂದರೆ ಅಲ್ಲಿ ಜಗ ಕಬ್ಜಾ ಮಾಡಿದವರು ಸಾವಿರ ಜನ ಈಗ ಟೆಂಡರ್ ತಗೊಂಡವ್ರು ಸಾಫ್ ಜನ ಇದ್ದಾರೆ ಈಗ ಜಿಲ್ಲಾ ಅಧಿಕಾರಿಗಳು ಅವರೇ ನಿಗಮ ನಿಗಾಮಂಡಲ ಅಧಿಕಾರ ಅಧ್ಯಕ್ಷರು ಅವರೇ ಆದರೆ ಹೀಗಾಗಿ ಇದು ಇಟ್ಟು ದಿನ ಆದರೂ ಇನ್ನೂ ಯಾವುದು ಕೆಲಸ ಆಗ್ಲಕ್ಕತ್ತಿಲ್ಲ ಇವರು ಇದು ಹೈಟೆಕ್ ಮಾರ್ಕೆಟ್ ಮಾಡುವ ಮುಂದೆ ಯಾರು ಯಾರೂ ಇರಲಿಲ್ಲ ನಾವು ಐದು ವರ್ಷ ಹಿಡಿದು ಬಂದು ಹತ್ತಿದ್ದೆವು ಈಗ ಅನುವರೆ ಕಾಣ್ದು ಇವ್ರ ಕಾಯಿ ಅಧಿಕಾರ ಬಂದದ ಇವ್ರಿಗೆ ಏನು ಹೈಟೆಕ್ ಮಾರ್ಕೆಟ್ ಆಗ್ತದೆ ಬಿಡ್ತದೆ ಏನೂ ಗೊತ್ತಿಲ್ಲ ಅಧಿಕಾರ ಹೆಂಗೆ ಬಂತು ಅದು ಆಟೋಮೆಟಿಕ್ ಅದು ಅನ್ವರೆ ಕಾಣದಿಂದ ಬಂದದ ಅದು ಇದು ಗುರುಪೈಗೆ ಹತ್ತಾರೆ ಈಗ ಒಂದು ಹೇಳಿ ಇವರು ಈಗ ಹದಿನೆಂಟು ತಿಂಗಳ ಬರೀ ಆರವತ್ತು ತಿಂಗಳು ಹೋದಾಗ ಪೂರಾ ಇವ್ರು ಬಿಲ್ಡಿಂಗ್ ಕಟ್ಟಾಡ ಮಾಡಿ ಮುಗಿಸಿದ್ರು ಸಹ ಈಗ ಅದು ಕಲರ್ ಲೈಟ್ ಫಿಟಿಂಗ್ ಮಾಡಿ ಸ್ವಚ್ಛ ಮಾಡಿ ಕೊಡ್ಬೇಕಾದ್ರೆ ಎರಡು ತಿಂಗ್ಳು ಹೋಗ್ತೀವಿ ಇರಡು ತಿಂಗಳಾಗ ಕೆಲಸ ಏನು ಮಾಡ್ತಾರೆ ಈ ಕಡೆ ಮಾಡೋಕ್ಕಾಗಲ್ಲ ತಕ್ಷಣ ಹದಿನೈದು ದಿವಸ ಒಳಗೆ ಇದು ಟೆಂಡರ್ ಕ್ಯಾನ್ಸಲ್ ಆಗಬೇಕು ಮತ್ತು ಆರು ಒಳಗೆ ನಾವು ಅಷ್ಟು ಎರಡು ತಿಂಗಳು ನಾವು ಎಡ್ತಿ ಇಟ್ಟಿವಿ ಅಂದರೆ ಅರವತ್ತು ದಿವಸ ಒಳಗೆ ಇವು ಹತ್ತೊಂಬತ್ತು ಎಡ್ತಿ ಎಲ್ಲ ಇವರು ಪೂರೈಸ್ ಅಂದ್ರೆ ಅಂದರೆ ನಾವೇನು ಮಾಡ್ತೀವಿ ಈ ಉಸ್ತುವಾರಿ ಸಚಿವರು ಮುಂದೆ ದಕ್ಷಿಣ ಎಮ್ ಎಲ್ ಎ ಸಾಂದ್ರೆ ಈ ಡಿ ಸಿ ಆಫೀಸ ಎದುರುಗಡೆ ಅಲ್ಲಿ ರೋಡ್ ಎದುರುಗಡೆ ರೇಷ್ಮಿ ಭವನ ಎದುರುಗಡೆ ಎಲ್ಲ ಕಡೆ ನಾವು ಹೈದರಾಬಾದ್ ಕರ್ನಾಟಕ ಇಲ್ಲ ರೈತರುಗಳ್ ಕರೆಸಿ ನೂರು ಮಂದಿ ಆ ಜಾಗನ ಕುಂದ್ರಿಸಿ ನಾವು ಇನ್ನು ಉಗ್ರವಾದ ಹೋರಾಟ ಮಾಡ್ತೀವಿ ಯಾಕಂದರೆ ಬಜೆಟ್ ಇವ್ರು ಬಂದಿದ್ದಲ್ಲ ಮಾಡ್ಕೊಡಕ್ಕೆ ಆ ಎಷ್ಟು ಕಷ್ಟಪಟ್ಟೀವಿ ಗೊತ್ತಿಲ್ಲ ಇವ್ರಿಗೆ ಅದರ ಸಂಬಂಧ ಇಲ್ಲ ಈಗ ಅಚಾನಕ್ ಅವ್ರ ಕೈಯಾಗ ಅಧಿಕಾರ ಬಂದ ಅದು ಸಂಪೂರ್ಣ ಗುರುಪ್ರಸ್ ಬರ್ತಾರೆ ಅಲ್ಲಿ ಗಮರಾಬಾದ್ ಖಾಸಗಿ ಇನ್ನೊಂದು ಏನಿದೆ ಅಲ್ಲಿ ಸುಮಾರು ಆರು ಏಳು ನೂರ ಎಂಟು ಮನೆಯವ ಆಸಿ ಯೋಜನೆಗಳು ಅಲ್ಲಿ ಭಾಳ ಗರೀಬ್ ಬಂದಿದ್ದಾರೆ ಗರೀಬ್ ರೈತರ ಅಲ್ಲಿ ಇಂದ್ರಾ ಕ್ಯಾಂಟೀನ್ ನಮ್ಮ ಎಸ್ ಐ ಇದ್ರಾಗ ನಮ್ಮ ಹೈಟೆಕ್ ಮಾರ್ಕೆಟ್ದಾಗ ತೆಗಿಬೇಕು ಮತ್ತು ಈಗ ಹೈದರಾಬಾದ್ ಕರ್ನಾಟದಾಗ ಏನು ರೇಷ್ಮೆ ಗೂಡು ಏನು ಬೆಳಿತಾರ ರೈತರು ಇಲರ್ಗಳರೆ ಈಗ ಇಲ್ಲಿ ಒಂದು ಗೌರ್ಮೆಂಟೇ ರೇಷ್ಮೆ ಮ ಫ್ಯಾಕ್ಟ್ರಿ ಹಾಕ್ಬೇಕು ಸರ್ಕಾರ ಎಲ್ಲರ ಟ್ರೈನಿಂಗ್ ಕೊಡಬೇಕು ರೈತರಿಗೆ ಹೆಚ್ಚಾಗಬೇಕು ಅಂದರೆ ಟ್ರೈನಿಂಗ್ ಕೊಡಬೇಕು ರೀಲರ್ ರೈತರಿಗೆ ಮತ್ತು ಈಗ ಏನು ಮಾಡಬೇಕಂದ್ರೆ ಈಗ ಹೈದರಾಬಾದ್ ಏನು ರೇಷ್ಮೆ ಗೂಡ ರೀಲರ್ಗಳು ಹರ ರಾಮನಗರದಾಗ ಎಲ್ಲಿ ಇಂಡಸ್ಟ್ರೀಸ್ ಅವ ಯಾವುದಿಲ್ಲ ಇಲ್ಲ ಕೋಲಾರ ಎಲ್ಲ ಅಲ್ಲಿ ರೇಷ್ಮೆ ಇಂಡಸ್ಟ್ರಿದಾಗ ಲಕ್ಷ ಜನ ಕೆಲಸ ಮಾಡ್ತಾರೆ ಅಲ್ಲಿ ಇಲ್ಲ ಅಷ್ಟು ಮಂದಿ ಕೆಲಸ ಮಾಡ್ತಾರೆ ಅದೇ ಗುಲ್ಬಾರ್ದಾಗ ಆಗಲ್ಲ ಹೂಡು ಬೆಳೆಯೋರಿಲ್ಲೇ ಹೂಡ್ ಹೋಗೋದಿಲ್ಲ ಎಲ್ಲ ಇಲ್ಲಿದೆ ಅದಕ್ಕಲ್ಲಿ ಏನು ಮಾಡಬೇಕು ಹೈದರಾಬಾದ್ ಕರ್ನಾಟಕದಾಗ ಅಷ್ಟೇ ಹಾಕ್ತಾರೆ ಸಣ್ಣ ದುಡ್ಡು ಅದ್ರ ಸಂಪೂರ್ಣ ಜಿ ಎಸ್ ಟಿ ಕಟ್ ಮಾಡಬೇಕು ಒಂದು ಸಣ್ಣ ಮಷೀನ್ ಹಾಕಬೇಕಾದ್ರೆ ಹತ್ತು ಲಕ್ಷದ ಮೂರು ಲಕ್ಷ ಜಿ ಎಸ್ ಟಿ ಆಗ್ತದೆ ಅದು ಸಂಪೂರ್ಣ ಕಟ್ ಮಾಡಬೇಕು ಎಸ್ ಸಿ ನೈಂಟಿ ಪರ್ಸೆಂಟ್ ಇತರರಿಗೆ ತೊಂಬತ್ತೈದು ಪರ್ಸೆಂಟ್ ಸಬ್ಸಿಡಿ ಅದ ಆ ಜಿ ಎಸ್ ಟಿ ಅದು ಮೂರೂವರೆ ನಾಲ್ಕು ಲಕ್ಷ ಕಟ್ಟೋದಾಗುತ್ತೆ ಅಲ್ಲಿ ಯಾರೂ ಕಟ್ತಾ ಇಲ್ಲ ಈ ಸಣ್ಣ ಮಷೀನ್ ಒಬ್ಬರು ಮನೆಯದಾ ಮನೆಯಾಗೊಂದು ಹತ್ತು ಬೈ ಹತ್ತು ಜಾಗ ಇದ್ದರೆ ಸಣ್ಣ ಮಷೀನ್ ಹಾಕ್ಬೋದು ಐದಾರು ಮಂದಿ ಮನೆಯವರೆ ಕೆಲಸ ಮಾಡಿ ಅದಕ್ಕೆ ಜರ ದೊಡ್ಡದ್ ನಾಲ್ಕು ಬಯಸ್ದ ಹಾಕೋಬೋದು ಜರ ದೋಡ್ದಿದ್ರೆ ಹತ್ತು ಬೇಸಂದು ಹಾಕೋಬಹುದು ಇಂಡಸ್ಟ್ರಿದ ಫ್ಯಾಕ್ಟ್ರಿ ಹಾಕೋಬೋದು ಈ ರೀತಿ ಸಾವಿರಾರು ಜನ ರೀಲರ್ಗಳು ಆಟೋಮೆಟಿಕ್ ಆಗಂತ ಇದು ಕೆಲಸ ಅದು ಹೈಟೆಕ್ ಮಾರ್ಕೆಟ್ಲಿರು ಒಂದು ವೇಳೆ ಅರವತ್ತು ದಿವಸ ಒಳಗೆ ಆಗಲಿಲ್ಲ ಅಂತ ನಾವು ನಾವು ಮಾಡ್ತೀವಿ ಎರಡನೇದು ಏನಾದರೂ ಈ ಕೆ ಕೆ ಅಡಿಬಿಯಲ್ಲಿ ಡೀಲರ್ ಮತ್ತು ರೈತರು ಹೆಸರು ಸೇರಿಸಬೇಕು ಸುಮಾರು ಐವತ್ತು ಕೋಟಿ ರೊಕ್ಕ ಏನಾದ ಕೆ ಕೆ ಬಿರೋ ರೇಷ್ಮೆ ಎಲ್ಲ ಹೆಸರಿನಾಗ್ಬೇಕು ಈಗ ನಾವು ಕೂಡ ಖರೀದಿ ಮಾಡ್ತೀವಲ್ಲ ಬಂಡವಾಳ ಅಂತ ಖರೀದಿ ನಮಗೆ ಸ್ವಂತ ಬಂಡವಾಳ ಮಾಡಬೇಕು ನಾವು ಅವ್ರು ಹೊರಗೆ ಒತ್ತಿ ಇಟ್ಟಾಗ ಎಂಬತ್ತು ಪರ್ಸೆಂಟ್ ಅವ್ರಿಗೆ ನಮ್ಗೆ ದುಡ್ಡು ಕೊಡಬೇಕು ಬಡ್ಡಿ ಇಲ್ಲರಿ ಒಬ್ರಿಗೆ ನಲವತ್ತೈದರಿಂದ ಐವತ್ತು ಲಕ್ಷ ಟ್ಯಾರ್ಗೆಟ್ ಇರಬೇಕು ಇದು ಏನದ ನಮ್ಮ ಒಬ್ಬರು ನೀಡಿಕೆ ಅಲ್ಲ ಇದು ಹೈದರಾಬಾದ್ ಕರ್ನಾಟಕ ಎಲ್ಲರಿಗೂ ಒಂದು ಭಾಳ ದೊಡ್ಡ ಜವಾಬ್ದಾರಿ ಇರ್ತಾರೆ ಇಂಥ ಕೆಲಸ ಒಂದು ನಿರ್ಲಕ್ಷ್ಯ ಈ ಸದ್ಯ ಇವರು ಸರ್ಕಾರದವ್ರು ಮಾಡೋಕ್ಕ ಇದಕ್ಕೆ ಸಂಬಂಧಪಟ್ಟರು ಮಾಡಕ್ಕೆ ನಾವು ಇದನ್ನು ಉಗ್ರಾದ ಹೋರಾಟ ಮಾಡೋರಿದ್ದು ನಮ್ಮ ಜೊತೆಗೆ ಎಲ್ಲ ಸಂಘಟನೆಯವರು ಸಂಸ್ಥೆಯವರು ರೈತ ಸಂಘದವರು ಎಲ್ಲರಿಗೂ ನಾವು ಕರೆಸ್ತೀವಿ ನಾವು ಸರಿ ಸುಮಾರು ಸಾವಿರಾರು ಮಂದಿಗೆ ಕರೆಸಿ ನಾವು ಉಗ್ರಾದ ಹುರಾತು ಮಾಡಿ ಡಿ ಸಿ ಆಫೀಸಿದ್ರು ಎಲ್ಲರೂ ಇದ್ದರು ನಾವು ಕಳಿಸ್ತೀವಿ ಹೋರಾಟ ಮಾಡಬೇಕು ಇವ್ರು ಏನೋ ತಿಳ್ಕೊಂಡು ಜನ ತಿಂಡಿ ಮಾಡಿದ್ರೆ ಉಳಿತಾ ಇಲ್ಲ ಅಂತ ನಾಳೆ ಇವ್ರದ್ದೆಲ್ಲ ನಾವು ಹಣ ಹೊರಗೆ ಯಾಕೆ ಕಾರಣಕ್ಕಾಗಲ್ಲ ಇದು ಸೆಂಟ್ರಲ್ ಗೌರ್ಮೆಂಟ್ ಜಾಗ ಸೆಂಟ್ರಲ್ ಬಜೆಟ್ ಇವ್ರದ್ದೇನು ಮನೆಗೆ ಹೋಗಾಕತ್ತದ ನಾವು ರಾತ್ರಿ ನಿದ್ದಿಲಿ ದುಡಿತಾ ಇದ್ದೀವಿ ಇವ್ರೇನು ಮನೆಗೆ ಕೊಡಕತ್ತಾರ ಕಾರಣ ಏನು ಇವ್ರು ಹೇಳ ಮಾಡಕ್ಕೆ ಎಲ್ಲರೂ ಕಳ್ರಿ ಇನ್ವಾಲ್ ಆಗಿರೋದ ಅದಕ್ಕೆಲ್ಲ ಅಂತ ಮಾಡ್ಯಾರ ಇವ್ರು ಹಂಗೆ ಮುಚ್ಚಾಕ ತಕ್ಷಣ ಇವ್ರು ಮಾಡಿ ನಂದ್ರೆ ನಾವು ಅರವತ್ತು ವರ್ಷ ಟೈಮ್ ಕೊಟ್ಟಿವಿ ಆಮೇಲೆ ಮೂವತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕಾಗ ಹನ್ನೊಂದು ಗಂಟೆಗೆ ಎಲ್ಲ ಕೈ ಜನ ಸುಂದರ ಹೋರಾಟ ಮಾಡಬೇಕಾಗಿತ್ತು ಸರ್ಕಾರ ಭಗವಾನ್ ತಂದೆ ಹೆಸರು ಭಗವಾನಿಯ ಭೂವಿ ಹೈದರಾಬಾದ್ ಕರ್ನಾಟಕ ಭೂಮಿ ಜನಸೇವಾ ಸೆಂಟರ್ ತಕ್ಷಣ ಎ ಎಸ್ ಐ ಸಿ ಕಾರ್ನಿ